ಎಲ್ಲ ರೀತಿಯ ನೇಮಕಾತಿಯ ನಿಯಮಗಳನ್ನ ಮಾಡಿ ಅವರನ್ನ ನೇಮಕ ಮಾಡಿದ್ದೀರಿ. ಈಗ ಅವರಿಗೆ ಆದೇಶ ಕೊಡೋದಕ್ಕೆ ನೀವು ಹಿಂದೆ ಮುಂದೆ ನೋಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ಹೈಕೋರ್ಟ್ನಲ್ಲಿ ಕೆಲವರು ಕೇಸ್ ಹಾಕಿದ್ದಾರೆ, ಅದ್ರದ್ದು ಇತ್ಯರ್ಥ ಆಗಲಿ. ಆ 500 ಜನದ್ದು ಬಿಟ್ಟುಬಿಡಿ ನೀವು. ಏನೂ ಕೇಸ್ ಇಲ್ಲದೆ ಇರತಕ್ಕಂಥ ಸುಮಾರು 13,000 ಜನ ಇವರ ನೇಮಕಾತಿಯನ್ನ, ಆದೇಶವನ್ನ ಸರ್ಕಾರ ಕೊಡಲೇಬೇಕು. ನಾನಂತೂ ಇವರಿಗೆ ಸಂಪೂರ್ಣ ಬೆಂಬಲ ಕೊಡ್ತೇನೆ. ಇವ್ರ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಇವ್ರು ಎಲ್ಲಿ ಕರೆದ್ರೂ ನಾನು ಹೋರಾಟಕ್ಕೆ ಹೋಗ್ತೀನಿ. ಇವ್ರ ಪರವಾಗಿ ಎಲ್ಲಿ ಬೇಕಾದ್ರೂ ನಿಲ್ತೀನಿ, ಜೈಲ್ಗೆ ಹೋಗೋಕ್ಕೂ ಸಿದ್ಧ. ಆದ್ರೆ ಸರ್ಕಾರ ವಿಳಂಬ ಮಾಡ್ತಾ ಇರೋದು ಸರಿಯಾದ ಕ್ರಮ ಅಂತೂ ಅಲ್ವೇ ಅಲ್ಲ. ಮತ್ತು ಎರಡನೇದಾಗಲೇ ತಮ್ಗೆ ಹೇಳಿದೆ, ಈ ಸ್ವಾತಂತ್ರ್ಯ ಉದ್ಯಾನವನ ಇದು ನಿಜವಾಗಲೂ ಇಲ್ಲಿ ಯಾವುದೇ ವಿಧವಾದಂತ ಶೌಚಾಲಯ ಆಗಲಿ, ಕೂತ್ಕೊಳ್ಳಕ್ಕಾಗ್ಲಿ, ನಿಂತ್ಕೊಳ್ಳಕ್ಕಾಗ್ಲಿ ಏನಂದ್ರೆ ಏನಿಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಏನು ಅಂತ ತಮಗ ಇದು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ತಾವು. ಯಾಕಂತಂದ್ರೆ ಎಲ್ಲೂ ಸತ್ಯಾಗ್ರಹ ಮಾಡಕ್ ಸ್ಥಳವೇ ಇಲ್ಲ. ಇಲ್ಲಿ ಒಂದೇ ಕಡೆ ಸತ್ಯಾಗ್ರಹ ಮಾಡಬೇಕು ಅಂತೇಳಿ ಅವರೇನು ಹೇಳ್ತಾರೆ, ಇದು ಬದಲಾವಣೆ ಆಗಬೇಕು, ನ್ಯಾಯಾಲಯದ ಆದೇಶ ಬದಲಾವಣೆ ಆಗಬೇಕು. ನೇಮಕಾತಿ ಬಗ್ಗೆ ನನ್ನ ಸಂಪೂರ್ಣ ಬೆಂಬಲ ಇದೆ.
ಸರ್, 3 ದಿನದಿಂದ ಪ್ರತಿಭಟನೆ ಮಾಡ್ತಿದ್ದಾರೆ. 3 ದಿನಗಳಿಂದ ಪ್ರತಿಭಟನೆ ಮಾಡ್ತಿದ್ದಾರೆ ಸರ್. ಆಲ್ಮೋಸ್ಟ್ 3 ಡೇಸ್ ಆಯ್ತು.
ಹೌದೌದೌದು, 3 ದಿನದಿಂದ ಇವರು ಇಲ್ಲಿ ಧರಣ ಮಾಡ್ತಾ ಇದ್ದಾರೆ. ನನಗೆ ಬಹಳ ಪ್ರಾಮಾಣಿಕವಾಗಿ ನಿಮ್ಗೆ ಹೇಳ್ತೀನಿ, ನನಗೆ ನೋವಾಯ್ತು. ನಾನು ಇವತ್ತು ನಾನೇ ನನಗೆ ಪಾರ್ಸಾರ್ಥಿಗೆ ಹೇಳಿ, ಇವ್ರ ಕಡೆಯವ್ರು 3-4 ಜನ 3 ದಿವಸದಿಂದ ಫೋನ್ ಮಾಡ್ತಾ ಇದ್ದಾರೆ, ನೀವು ಬರಬೇಕು, ನೀವು ಬರಬೇಕು ಅಂತ. ನಾನು ಹೋಗದಿದ್ರೆ ಇದು ಸರಿಯಲ್ಲ ಅಂತ ಹೇಳಿ ಪ್ರಾಮಾಣಿಕವಾಗಿ ಇಲ್ಲಿ ಬಂದಿದ್ದೇನೆ. ಇದು ಬಹಳ ಅನ್ಯಾಯ ಅಂತೂ ಆಗಿದೆ. 3 ದಿವಸದಿಂದ ಇಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ಸರ್ಕಾರ ಇವ್ರಿಗೆ ಸ್ಪಂದನೆನೇ ಮಾಡಲಿಲ್ಲ ಅಂತಂದ್ರೆ, ಯಾರು ಬಂದಿಲ್ಲ ಅಂದ್ರೆ ಇದೇನಿದು ನಂಗೆ ಅರ್ಥ ಆಗಿಲ್ಲ. ಸರ್ಕಾರದಲ್ಲಿ ನಾವು ಇತ್ತೀಚೆಗೆ ಒಂದು ತಿಂಗಳಿಂದ ನೋಡ್ದೋ, ಏನು ಸುಮಾರು ಬಹಳ ಜನ ಮಂತ್ರಿಗಳು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಯಾರೊಬ್ರು ಬರ್ಬೋದಾಗಿತ್ತಲ್ಲ, ಯಾರೊಬ್ರು ಸುಮ್ಮನೆ ಅಲ್ಲೇ ವಿಧಾನಸೌಧದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಇದು ನ್ಯಾಯವಾದ ಬೇಡಿಕೆ.
ಸರ್, ಇವರ ಅಳಲನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ನೀವೇನಾದ್ರು ಮಾಡ್ತೀರಾ?
ನಾನು ತಮ್ಗೆ ಹೇಳೋದಾದ್ರೆ ನೋವಿನಿಂದ ಹೇಳ್ತೀನಿ, ನಾನೇ ಏನಾದರೂ ವಿಧಾನ ಪರಿಷತ್ನಲ್ಲಿ ಶಾಸನಸಭೆಯಲ್ಲಿ ಇದ್ದಿದ್ರೆ 5 ನಿಮಿಷಕ್ಕಿಂತ ತೀರ್ಮಾನ ಮಾಡಿಸ್ತಿದ್ದೆ. 5 ನಿಮಿಷ, 4.5 ನಿಮಿಷದೊಳಗೆ ಸೆಟ್ಲ್ ಮಾಡಿಸ್ತಿದ್ದೆ ಇದನ್ನ. ಗೊತ್ತಾಯ್ತಲ್ಲ? ನಾನಿವತ್ತಿಲ್ಲ, ಆದರೂ ಚಿಂತೆ ಇಲ್ಲ. ಇವ್ರ ಪರವಾಗಿ ಸರ್ಕಾರಕ್ಕೆ ಪತ್ರ ಬರೀತಕ್ಕಂಥದ್ದು, ಈಗಾಗಲೇ ಬಹಿರಂಗವಾಗಿ ಇವ್ರ ಚಳಿಗೆ ಬೆಂಬಲ ಕೊಡ್ತೀವಿ ಅಂತ ಹೇಳ್ತೀನಿ. ಮುಖ್ಯಮಂತ್ರಿಗಳಿಗೂ ಪತ್ರ ಬರೀತೀನಿ. ಸಂಪೂರ್ಣ ಇವರ ಬೇಡಿಕೆಯನ್ನ ಈಡೇರಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ. ಹೃದಯ ಒಂದು ಅಪರಾಧ. ಇದೇನಾಗಿದೆ ಅಂತಂದ್ರೆ ಯಾಕೆ ಈ ತರ ಮಾಡಿದ್ರೋ ಗೊತ್ತಿಲ್ಲ. ಸಾಮಾನ್ಯವಾಗಿ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಎಲ್ಲ ಬಹಳ ಗಮನ ಕೊಡ್ತಾರವರು. ಯಾಕೆ ಕೊಡ್ತಾ ಇಲ್ಲ ನನಗೆ ಅರ್ಥ ಆಗಿಲ್ಲ. ಹೋಗ್ಲಿ, ಸಂಬಂಧಪಟ್ಟ ಸಚಿವರು ಇಲ್ಲಿ ಬಂದು ಕುಳಿತು ನಿಮ್ ಜೊತೆಯಲ್ಲಿ ಮಾತನಾಡಿ ಅವ್ರ ಸಮಸ್ಯೆ ಏನಿದೆ ಅದನ್ನು ಹೇಳಿ ಹೋಗ್ಬೋದಾಗಿತ್ತು. 3 ದಿನ ಸತ್ಯಾಗ್ರಹ ಮಾಡಿ ಒಬ್ಬ ಸಚಿವರು ಇಲ್ಲಿ ಬರದೇ ಇರತಕ್ಕಂಥದ್ದು ನಿಜವಾಗ್ಲೂ ಬಹಳ ನೋವಾಗಿದೆ.